ನಮಸ್ತೆ ವೀಕ್ಷಕರೇ, Sun Premium refine sunflower oil ಅರ್ಪಿಸುವಂತಹ ಕರಾವಳಿ ಕಿಚನ್, ಇದು ಕರಾವಳಿಯ ವಿಭಿನ್ನ ಖಾದ್ಯಗಳ ಸವಿರುಚಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೈಶಾಲಿ. ಮೊದಲನೇದಾಗಿ ಎಲ್ಲ ವೀಕ್ಷಕರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ಈ ಒಂದು ವಿಶೇಷ ಸಂಚಿಕೆಯಲ್ಲಿ ನಮ್ಮ ಜೊತೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಯೋರ್ವರು ಇದ್ದಾರೆ. ಕರಾವಳಿ ಮಿರರ್ ಅನ್ನುವಂತಹ ಯೂಟ್ಯೂಬ್ ಚಾನೆಲ್ ಮುಖಾಂತರ ಎಲ್ಲ ಜನರಿಗೂ ರಸದೌತಣವನ್ನ ಉಣಬಡಿಸುವಂತಹ ಫೇಮಸ್ ಯೂಟ್ಯೂಬರ್ ನಮ್ಮ ಜೊತೆ ಇದ್ದಾರೆ. ಸೊ ಪ್ರೀತಿಯಿಂದ ಸ್ವಾಗತಿಸೋಣ ಇವತ್ತಿನ ಅತಿಥಿಯಾದಂಥ ಆಶಾ ಉಡುಪ ಕಟೀಲ್ ಇವರನ್ನ. ನಮಸ್ತೆ ಮ್ಯಾಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. Thank you ma'am.
ಹೇಗಿದ್ದೀರಿ?
ಆರಾಮ್, ನೀವು ಹೇಗಿದ್ದೀರಾ?
ನಾನು ಸಹ ಚೆನ್ನಾಗಿದ್ದೇನೆ. ಇವತ್ತು ನಮಗೋಸ್ಕರ ಯಾವ ರೆಸಿಪಿಯನ್ನ ಮಾಡ್ತಾ ಇದ್ದೀರಿ ನೀವು?
ನಾನಿವತ್ತು ಗೌರಿ ಹಬ್ಬಕ್ಕೆ ಮಾಡುವಂಥ ಒಂದು ಸ್ಪೆಷಲ್ ಆದ ರೆಸಿಪಿ ಅವಲಕ್ಕಿ ಪಾಯಸ, ಅದನ್ನು ಮಾಡಬೇಕಂತ ಇದ್ದೇನೆ. ತುಂಬ ಸಿಂಪಲಾಗಿ ಮಾಡ್ಬೋದು, ಯಾವ ರೀತಿ ಅಂತ ಹೇಳಿ ನಾನು ತೋರಿಸ್ತಾ ಹೋಗ್ತೇನೆ.
ಓಕೆ ಮ್ಯಾಮ್, ಹಾಗಾದರೆ ಶುರು ಮಾಡುವಲ್ಲ ರೆಸಿಪಿ.
ಓಕೆ,
ಎಸ್ ಮ್ಯಾಮ್, ಅವಲಕ್ಕಿ ಪಾಯಸ ಮಾಡಲಿಕ್ಕೆ ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಮ್ಯಾಮ್? ಮೊದಲನೇದಾಗಿ
ಅವಲಕ್ಕಿ ಪಾಯಸ ಮಾಡಲು ಬೇಕಾಗುವ ಸಾಮಗ್ರಿಗಳು: ದಪ್ಪ ಅವಲಕ್ಕಿ ಒಂದು ಕಪ್, ಬೆಲ್ಲ ಅರ್ಧ ಕಪ್, ತುಪ್ಪ ಎರಡರಿಂದ ಮೂರು ಚಮಚ, ಒಣದ್ರಾಕ್ಷಿ ಐದರಿಂದ ಆರು, ಬಾದಾಮಿ ಐದರಿಂದ ಆರು, ಗೋಡಂಬಿ ಐದರಿಂದ ಆರು, ಹಾಲು ಎರಡು ಕಪ್.
ಮೊದಲನೇದಾಗಿ ಏನು ಮಾಡಬೇಕು?
ಮೊದಲಿಗೆ ನಾವು ಈ ಬೆಲ್ಲವನ್ನು ನೀರು ಮಾಡ್ಕೊಳ್ಬೇಕು.
ಹ್ಞೂ
ನಾನು ಅರ್ಧ ಲೋಟ ಬೆಲ್ಲವನ್ನು ಕಪ್ಪಿಗೆ ಹಾಕೊಂಡು ಇಟ್ಟಿದ್ದೆ, ಅರ್ಧ ಲೋಟದಷ್ಟಿದೆ ಮೆಜರ್ಮೆಂಟ್ ಮಾಡಿದರೆ.
ಹ್ಞೂ
ಅರ್ಧ ಲೋಟ ಬೆಲ್ಲಕ್ಕೆ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕೊಳ್ತೇನೆ.
ಓಕೆ.
ನೀರನ್ನು ಹಾಕೋದ್ರಿಂದ ಬೇಗ ಬೆಲ್ಲ ಕರಗ್ತದೆ. ಬೆಲ್ಲ ಕರಗಿಸಿದ್ರೆ ಮಾತ್ರ ಸಾಕು, ಇದನ್ನು ಮತ್ತೆ ಪಾಕ ಎಲ್ಲ ಬರಿಸ್ಬೇಕಂತಿಲ್ಲ.
ಹ್ಞೂ ಹ್ಞೂ
ಚೆನ್ನಾಗಿ ಬೆಲ್ಲ ನೀರಾಗಬೇಕು.
ಓಕೆ.
ಇದು ನಾವು ಹೆಚ್ಚಾಗಿ ಗೌರಿ ಹಬ್ಬದ ದಿವಸ ಮಾಡ್ತೇವೆ, ಅಂದರೆ ಬೇಗ ಆಗ್ತದೆ.
ಹೌದು
ಮತ್ತು ಗೌರಿ ಹಬ್ಬದ ದಿವಸ ತುಂಬ ಸ್ವೀಟ್ ಎಲ್ಲ ಮಾಡೋದಿಲ್ಲ ನಾವು, ಗಣೇಶ ಚತುರ್ಥಿ ದಿವಸ ಎಲ್ಲ ಜಾಸ್ತಿ ಸ್ವೀಟ್ ಎಲ್ಲ ಮಾಡ್ತೇವೆ.
ಹೌದು ಹೌದು. ಹೆಚ್ಚಿನವರು ಇದನ್ನು ಗೌರಿ ಗಣೇಶ್ ಹಬ್ಬದಲ್ಲಿ.
ಹಾಂ, ಗೌರಿ ಹಬ್ಬಕ್ಕೆ ಮಾಡ್ತೇವೆ ನಾವು ಹೆಚ್ಚಾಗಿ.
ಇದಕ್ಕಿಂತ ಮುಂಚೆ ವರ್ಷ ಪ್ರತಿ ಮಾಡ್ತಾ ಬರ್ತೀರಾ ಮ್ಯಾಮ್ ಮನೆಯಲ್ಲಿ?
ಹಾಂ, ಮನೆಯಲ್ಲಿ ನಾವು ನಾರ್ಮಲ್ ಟೈಮಲ್ಲಿ ಕೂಡ ಮಾಡ್ತೇವೆ. ಅಂದರೆ ನನ್ನ ಮಗುವಿಗೆ ಪಾಯಸ ಎಲ್ಲ ಅಂತ ಹೇಳಿದರೆ ತುಂಬ ಇಷ್ಟ, ಹಾಗಾಗಿ ಮಗು ಯಾವಾಗೆಲ್ಲ ಕೇಳ್ತದೆ ಅವತ್ತೆಲ್ಲ ನಾವು ಮನೆಯಲ್ಲಿ ಪಾಯಸ ಮಾಡ್ತೇವೆ. ಅದು ಕೂಡ ಹಾಲೆಲ್ಲ ಹಾಕ್ತೇವೆ ನೋಡಿ, ಅದು ಚೆನ್ನಾಗಿರ್ತದೆ.
ನಾರ್ಮಲ್ ಆಗಿ ಪಾಯಸ ಅಂದರೆ ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಬಳಸಿ ಮಾಡ್ತಾರೆ, ಆದರೆ ನೀವು ಸ್ಪೆಷಲ್ ಆಗಿ ಅವಲಕ್ಕಿಯನ್ನು ಬಳಸಿ ಮಾಡ್ತಾ ಇದ್ದೀರಿ.
ಹ್ಞೂ ಹೌದು, ಅವಲಕ್ಕಿಯದ್ದು ಮಾತ್ರ ಬೇಗ ಆಗ್ತದೆ ಪಾಯಸ.
ಹ್ಞೂ ಹ್ಞೂ
ಈಗ ಬೇರೆಯದ್ದೆಲ್ಲ ತುಂಬ ಟೈಮ್ ತಗೊಂಡ್ರೆ ಅವಲಕ್ಕಿ ಪಾಯಸ ಬೇಗ ಆಗ್ತದೆ. ಮತ್ತು ಗೌರಿ ಹಬ್ಬದ ದಿವಸ ನಾವು ಹೆಚ್ಚಾಗಿ ಮಾಡ್ತೇವೆ. ನೋಡಿ, ಬೆಲ್ಲ ನೀರಾಯಿತು.
ಇದು ನೀರು ಮಾಡಿಕೊಂಡು ಬೆಲ್ಲವನ್ನು ಸೋಸ್ಲಿಕ್ಕಿದೆ. ಯಾಕಂತ ಹೇಳಿದ್ರೆ ಇದರಲ್ಲಿ ಬೆಲ್ಲದಲ್ಲಿ ಕಸ ಕಡ್ಡಿ ಎಲ್ಲ ಇರ್ತದೆ ನೋಡಿ, ಅದೆಲ್ಲ ಸೋಸೋದ್ರಿಂದ ಹೋಗ್ತದೆ.
ಹ್ಮ್ ಹ್ಮ್
ಬೆಲ್ಲ ನೀರಾಯಿತು, ಇಷ್ಟಾದರೆ ಸಾಕು.
ಸಾಕ.
ಇದು ಸ್ವಲ್ಪ ತಣಿಲಿ,
ಹ್ಮ್ ಅದನ್ನು ಪಕ್ಕಕ್ಕೆ ಇಡಬೇಕು.
ಅದನ್ನು ನಾನು ಪಕ್ಕಕ್ಕೆ ಇಡ್ತೇನೆ. ಇನ್ನು ನಾನು ಉಳಿದ ಪಾಯಸ ಮಾಡೋ ಪ್ರೊಸೀಜರನ್ನು ಸ್ಟಾರ್ಟ್ ಮಾಡ್ತೇನೆ.
ಹ್ಮ್ ಓಕೆ.
ಪಾಯಸ ಮಾಡಲಿಕ್ಕೆ ಬೇಕಾಗಿ ನಾನಿಲ್ಲೊಂದು ಎರಡು ಸ್ಪೂನಷ್ಟು ಈ ತುಪ್ಪವನ್ನು ತಗೊಂಡಿದ್ದೇನೆ.
ತುಪ್ಪ. ಹ್ಮ್
ಫಸ್ಟಿಗೆ ನಾವು ಡ್ರೈ ಫ್ರೂಟ್ಸನ್ನು ಹುರಿಬೇಕು. ಅದರಲ್ಲಿ ಚೆನ್ನಾಗಿ ಹಾಂ ಚೆನ್ನಾಗಿ ತುಪ್ಪದಲ್ಲಿ ಹುರಿದರೆ ಮತ್ತೆ ಲಾಸ್ಟಿಗೆ ಅದನ್ನು ಹಾಕ್ಕೊಳ್ಬೋದು.
ತುಪ್ಪದಲ್ಲಿ ಹುರಿ. ಹ್ಮ್
ಈಗ ಹುರಿದಿಡುದು, ಯೂಸ್ ಮಾಡೋದು ಮಾತ್ರ ಲಾಸ್ಟಿಗೆ.
ಹ್ಮ್
ತುಪ್ಪ ಸ್ವಲ್ಪ ಕರಗಲಿ. ಇಲ್ಲಿ ಕಟ್ ಮಾಡಿದಂತಹ ನಾನು ಡ್ರೈ ಫ್ರೂಟ್ಸ್ ನೋಡಿ ಈ ಥರ ಫುಲ್ ಫುಲ್ ಹಾಕ್ತಾ ಇಲ್ಲ, ಬಾದಾಮಿ ಎಲ್ಲ ಫುಲ್ ಅದನ್ನು ಅರ್ಧ ಕಟ್ ಮಾಡಿ ಹಾಕೊಳ್ತೇನೆ.
ಅದನ್ನ ಕಟ್ ಮಾಡ್ಬೇಕಲ್ವ?
ಆವಾಗ ಕ್ವಾಂಟಿಟಿ ಕೂಡ ಜಾಸ್ತಿ ಆಗ್ತದೆ, ಮತ್ತು ನಮ್ಗೆ ಇಡೀ ಇದ್ದರೆ ನಮಗೆ ತಿನ್ನಲಿಕ್ಕೆ ಕೂಡ ಕಷ್ಟ ಆಗ್ತದೆ ಪಾಯಸದಲ್ಲಿ.
ಹ್ಮ್ ಹ್ಮ್ ಹೌದು
ಹಾಗಾಗಿ ನಾನು ಕಟ್ ಮಾಡಿ ತಗೊಳ್ತೇನೆ. ನೋಡಿ ಇಲ್ಲಿ ತುಪ್ಪ ನೀರಾಗಿದೆ. ಇಲ್ಲಿ ನಾನು ತಗೊಂಡಿರುವಂಥದ್ದು ದ್ರಾಕ್ಷಿ, ಗೋಡಂಬಿ ಹಾಗೆ ಬಾದಾಮಿ, ಈ ಮೂರನ್ನು ಒಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು. ಇದು ಸ್ವಲ್ಪ ಹುರಿದರೆ ಸಾಕು, ಅಂದರೆ ಈ ತುಪ್ಪದ ಪರಿಮಳ ಉಂಟಲ್ಲ, ಈ ಡ್ರೈ ಫ್ರೂಟ್ಸ್ ಹೀಗೆ ಹುರಿದರೆ ತುಪ್ಪದ ಪರಿಮಳ ಚೆನ್ನಾಗಿ ಬರ್ತದೆ, ಪಾಯಸ ಒಳ್ಳೆ ಫ್ಲೇವರ್ ಕೊಡ್ತದೆ ಮಾತ್ರ.
ಹೌದು. ಹ್ಮ್ ಹ್ಮ್
ತುಂಬ ಹುರಿಬೇಕಂತ ಇಲ್ಲ, ಈ ದ್ರಾಕ್ಷಿ ಎಲ್ಲ ಸ್ವಲ್ಪ ಉಬ್ಬಿ ಬಂದರೆ ಸಾಕು.
ಓಕೆ.
ನಾನು ಇವತ್ತು ಮಾಡೋ ಪಾಯಸ ಬೇಗ ಆಗುವಂಥದ್ದು, ಎಲ್ರಿಗೂ ಮಾಡ್ಬೋದು. ಯಾಕಂತ ಹೇಳಿದ್ರೆ ಫಸ್ಟ್ ಯಾರಾದರೂ ಸ್ಟಾರ್ಟ್ ಸ್ಟಾರ್ಟಿಂಗಲ್ಲಿದ್ದರೆ ಅಂದರೆ ಪಾಯಸ ಎಲ್ಲ ಮಾಡಲಿಕ್ಕೆ ಬರೋದಿಲ್ಲ ಅಂಥವರಿಗೆಲ್ಲ ಉಂಟಲ್ಲ ಈ ಥರ ಎಲ್ಲ ಪಾಯಸ ಬೇಗ ಆಗ್ತದೆ, ಮತ್ತು ಈಸಿಯಾಗಿ ಬೇಗ ಮಾಡ್ಕೋಬೋದು.
ಹೌದು ಹೌದು.
ಏನು ಪಾಯಸ ಬರೋದಿಲ್ಲ ಕಷ್ಟ ಅಂತ ಹೇಳಿ ಏನು ಹೇಳಲಿಕ್ಕಿಲ್ಲ. ಮತ್ತು ಸಿಂಪಲಾಗಿ ನಾನು ಹೇಳ್ಕೊಡ್ತಾ ಇದ್ದೇನೆ, ಹಾಗಾಗಿ ಯಾರು ಮಾಡ್ಬೋದು,
ಓಕೆ. ಅಂದ್ರೆ ತುಂಬಾ ಇಂಗ್ರೀಡಿಯೆಂಟ್ಸು ಇಲ್ಲದೆ ಸುಲಭವಾಗಿ ಮಾಡುವಂತ.
ಹಾಂ ಸುಲಭವಾಗಿ ಮಾಡ್ಬೋದು. ಇದಾಗಿದೆ. ಇದನ್ನು ನಾನು ಒಂದು ಬೇರೆ ತಟ್ಟೆಗೆ ತಗೊಳ್ತೇನೆ. ನೋಡಿ ನಿಮಗೆ ಕಾಣ್ತಾ ಇರ್ಬೋದು, ಎಲ್ಲ ಚೆನ್ನಾಗಿ ಹುರಿದಾಗಿದೆ.
ಇದನ್ನು ತೆಗೆದಿಡುವಲ್ಲ ಪಕ್ಕದಲ್ಲಿ.
ಇದನ್ನೀಗ ಸೈಡಲ್ಲಿ ಇಡುವ. ಇನ್ನು ಅದೇ ಬಾಣಲಿಗೆ ನಾನು ಇಲ್ಲಿ ದಪ್ಪ ಅವಲಕ್ಕಿಯನ್ನು ತಗೊಂಡಿದ್ದೇನೆ.
ಅವಲಕ್ಕಿ.
ಅವಲಕ್ಕಿ ಇದು ದಪ್ಪ ಅವಲಕ್ಕಿಯಲ್ಲಿ ಕೂಡ ಮಾಡ್ಕೋಬಹುದು, ಪೇಪರ್ ಅವಲಕ್ಕಿಯಲ್ಲಿ ಕೂಡ ಮಾಡ್ಕೋಬಹುದು.
ಓಕೆ.
ದಪ್ಪ ಅವಲಕ್ಕಿಯಲ್ಲಿ ಮಾಡಿದರೆ ಅದು ಚೆನ್ನಾಗಿರ್ತದೆ, ಅಂದರೆ ಅದು ಫುಲ್ಲು ನಂದಾಗ ಪಾಯಸ ಚೆನ್ನಾಗಿ ಬರ್ತದೆ.
ಓಕೆ.
ಇನ್ನು ನಾವು ಡ್ರೈ ಫ್ರೂಟ್ಸ್ ಹುರಿದಂತಹ ಬಾಣಲಿಗೆ ಈ ಅವಲಕ್ಕಿಯನ್ನು ಹಾಕಿ ಹುರಿಬೇಕು.
ಓಕೆ.
ಅವಲಕ್ಕಿಯನ್ನು ಮತ್ತೆ ತೊಳಿಬೇಕು ಆ ಥರ ಏನು ಮಾಡಲಿಕ್ಕಿಲ್ಲ, ಹಾಗೆ ಹಾಕಬೇಕು.
ಹಾಗೇನೆ ಹಾಕುವಂಥದ್ದು.
ಹಾಂ, ಫ್ರೆಶ್ ಇದ್ದರೆ ನೋಡ್ಕೊಳ್ಬೇಕು.
ಹ್ಮ್.
ಕೆಲವೊಂದು ಸಲ ತುಂಬ ಟೈಮ್ ನಾವು ಅವಲಕ್ಕಿ ಇಟ್ಟರೆ ಅದರಲ್ಲಿ ಹುಳ ಹುಪ್ಪಟೆಲ್ಲ ಆಗ್ತದೆ.
ಹೌದು.
ಅದಕ್ಕೆ ಆ ಥರ ಎಲ್ಲ ಇದ್ದರೆ ಹಾಕಬಾರ್ದು.
ಹ್ಮ್ ಹ್ಮ್.
ನಾವು ಪಾಯಸ ಮಾಡಬೇಕಾದ್ರೆ ಕ್ಲೀನ್ ಇರಬೇಕು ಅವಲಕ್ಕಿ ಎಲ್ಲ. ಹಾಗೆ ನೋಡಿಕೊಂಡು ಫ್ರೆಶ್ ಇರುವಂಥ ಅವಲಕ್ಕಿಯನ್ನು ಹಾಕಿದರೆ ಆಯಿತು. ಈ ಥರ ನಾವು ಅವಲಕ್ಕಿಯನ್ನು ತುಪ್ಪದಲ್ಲಿ ಹುರಿಯೋದ್ರಿಂದ ಈ ಅವಲಕ್ಕಿ ಕೂಡ ತುಪ್ಪವನ್ನು ಚೆನ್ನಾಗಿ ಎಳ್ಕೊಳ್ತದೆ, ಅದರ ಫ್ಲೇವರ್ ಚೆನ್ನಾಗಿರ್ತದೆ.
ಹ್ಮ್.
ಅದಕ್ಕೋಸ್ಕರ ನಾನು ಒಂದು ಚಮಚದಷ್ಟು ತುಪ್ಪ ಉಳಿದಿತ್ತು ಆವಾಗ ನಾವು ಡ್ರೈ ಫ್ರೂಟ್ಸ್ ಹುರಿದಾದ ನಂತರ ಅದರಲ್ಲೇ ಇದನ್ನು ಈ ಅವಲಕ್ಕಿಯನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇನೆ.
ಹೌದು. ಈ ಥರ ತುಪ್ಪ ಸಾಕಾಗ್ಲಿಲ್ಲ ಅಂದ್ರೆ ಇನ್ನು ಸ್ವಲ್ಪ ಹಾಕ್ಬೋದಾ ಅದನ್ನ ಹುರಿಲಿಕ್ಕೆ?
ತುಪ್ಪ ತುಂಬ ಹಾಕೋದು ಬೇಡ, ಒಂದು ಚಮಚದಷ್ಟು ತುಪ್ಪ ಇದ್ದರೆ ಸಾಕು. ಯಾಕಂತ ಹೇಳಿದ್ರೆ ತುಂಬ ತುಪ್ಪ ಹಾಕಿದರೆ ಈ ಪಾಯಸ ಉಂಟಲ್ಲ, ತುಪ್ಪದ್ದೇ ಪರಿಮಳ ಬರ್ತದೆ.
ಹೌದು.
ಕೆಲವರಿಗೆ ಆ ತುಪ್ಪ ಇಷ್ಟ ಆಗೋದಿಲ್ಲ ತುಂಬ ತುಪ್ಪ ಹಾಕಿದರೆ. ಮತ್ತು ನಾವು ಡ್ರೈ ಫ್ರೂಟ್ಸಿಗೆ ಕೂಡ ತುಪ್ಪದಲ್ಲಿ ಹುರಿದಿರ್ತೇವೆ ನೋಡಿ, ಆವಾಗ ತುಂಬ ತುಪ್ಪ ಹಾಕಿದರೆ ಅದರದ್ದೇ ಪರಿಮಳ.
ಎಷ್ಟು ತುಪ್ಪ ಉಳಿದಿರ್ತದೆ ಅದರಲ್ಲೇ ಫ್ರೈ ಮಾಡಿ.
ಹಾಂ, ಸ್ವಲ್ಪ ತುಪ್ಪ ಇದ್ದರೆ ಸಾಕು, ಒಟ್ಟಿನಲ್ಲಿ ತುಪ್ಪದಲ್ಲಿ ಹುರಿದ್ರೆ ಆಯಿತು. ನೋಡಿ, ಇದು ಸ್ವಲ್ಪ ಹುರಿದಾಯಿತು. ಇನ್ನು ನಾವು ಇದಕ್ಕೆ ಒಂದು, ನಾನಿಲ್ಲಿ ಒಂದು ಲೋಟ ಅವಲಕ್ಕಿ ತಗೊಂಡ್ರೆ ಅದರ ಡಬಲ್ ಎರಡು ಲೋಟ ಹಾಲು ಹಾಕಬೇಕು.
ಹ್ಮ್, ಎರಡು ಹಾಲು.
ಅದಂದರೆ ಆ ಅವಲಕ್ಕಿ ಹಾಲಲ್ಲಿ ಚೆನ್ನಾಗಿ ಬೇಯಬೇಕು.
ಹ್ಮ್ ಹ್ಮ್.
ನಾನಿಲ್ಲಿ ಹಾಲನ್ನು ತಗೊಂಡಿದ್ದೇನೆ, ಚೆನ್ನಾಗಿ ಕುದಿಸಿರುವಂತಹ ಹಾಲು.
Okay ma'am. ಹ್ಮ್.
ಈ ಅವಲಕ್ಕಿ ಬೇಯಲಿಕ್ಕೆ ಕಮ್ಮಿ ಅಂದರೂ ಕೂಡ ಒಂದು ಹತ್ತು ನಿಮಿಷ ಆದರೂ ತಗೊಳ್ತದೆ.
ಓಕೆ.
ಅಂದರೆ ಫುಲ್ ಈ ಅವಲಕ್ಕಿ ನೆಂದು ಅರಳಬೇಕು.
ಹ್ಮ್.
ಇದನ್ನು ಬೇಕಾದರೆ ಹಾಗೆ ಮುಚ್ಚಿಡ್ಬೋದು.
ಓಕೆ.
ನಾನು ಆ ಟೈಮಲ್ಲಿ ನಾವು ಆವಾಗಲೇ ರೆಡಿ ಮಾಡಿಟ್ಟಂತಹ ಪಾಕ, ಬೆಲ್ಲದ ಪಾಕ, ಅದನ್ನು ಸೋಸಿಕೊಳ್ತೇನೆ.
ಪಾಕ.
ಅದರಲ್ಲಿ ಏನು ಕಸ ಕಡ್ಡಿದ್ರೆ ಕೂಡ ಹೋಗ್ತದೆ ನಾವು ಸೋಸೋದ್ರಿಂದ.
Okay. Hmm. Yes ma'am. And ನಿಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಮಾತಾಡೋದಾದ್ರೆ ಅದರ ಬಗ್ಗೆ ಹೇಳಲೇಬೇಕು, ಯಾಕಂದರೆ ಅಡುಗೆಗಳನ್ನೆಲ್ಲ ಮಾಡಿ ಎಲ್ರಿಗೂ ನೀವು ತಲುಪಿಸ್ತೀರಿ ಮನೆಯಲ್ಲೇ ಕೂತು.
ಹ್ಞೂ
ಸೊ ಅದರ ಬಗ್ಗೆ ಏನು ಹೇಳ್ತೀರಿ?
ನನಗೆ ಅದು ಯೂಟ್ಯೂಬ್ ಅಂತ ಹೇಳಿದರೆ ಅದನ್ನೊಂದು ಹಾಬಿ, ಅಂದರೆ ಸಂಡೇ ಸಂಡೇ ಮಾತ್ರ ನಾವು ಮಾಡುವಂಥದ್ದು.
ಹ್ಮ್ ಹ್ಮ್.
ಅದರಲ್ಲಿ ಕೂಡ ನಾನು ಇದು ಮಾಡರ್ನ್ ಡಿಶಸ್ ಎಲ್ಲ ಯಾವುದು ಮಾಡ್ತಾ ಇಲ್ಲ. ಅಂದರೆ ಟ್ರೆಡಿಷನಲ್ ಈ ಥರ ಅವಲಕ್ಕಿ ಪಾಯಸ ಮತ್ತು ಈ ಥರ ನಾವು ಮನೆ ಸುತ್ತಮುತ್ತಲೇ ಇರುವಂತಹ ಈ ಸೊಪ್ಪೆಲ್ಲ ಇರ್ತದೆ ನೋಡಿ, ಈ ಕೆಸುವಿನ ಸೊಪ್ಪು ಮತ್ತು ತಗತೆ ಸೊಪ್ಪು, ಈ ಥರ ಸುಮಾರು ಸೊಪ್ಪು ಇರ್ತದೆ ನಮ್ಮ ಸುತ್ತಮುತ್ತಲೇ.
ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್.
ಅಂಥದ್ದೆಲ್ಲ ಕೆಲವರಿಗೆ ಗೊತ್ತೇ ಇರುವುದಿಲ್ಲ ಆ ಥರದ್ದು ಅದರಲ್ಲಿ ಕೂಡ ರೆಸಿಪಿ ಮಾಡ್ಬೋದು ಅಂತೇಳಿ.
ಹೌದು.
ನಾನು ಅದನ್ನು ಹುಡುಕಿ ಅದರಲ್ಲೆಲ್ಲ ರೆಸಿಪಿ ಮಾಡ್ತೇನೆ. ಯಾವುದು ಯಾವುದು ಬಿಡುವುದಿಲ್ಲ. ಮನೆ ಸುತ್ತಮುತ್ತಲು ಫಸ್ಟಿಗೆ ಹೋಗಿ ನೋಡೋದೇ ಅದೇ, ಸಂಡೇ ಸಂಡೇ ನೋಡೋದು ಮನೆ ಸುತ್ತಮುತ್ತಲು ಏನೆಲ್ಲ ಉಂಟು, ಅದರಲ್ಲಿ ಏನು ಮಾಡ್ಬೋದು. ಅದು ಖಾಲಿ ರೆಸಿಪಿ ಅಂತಲ್ಲ, ನಾನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಮನೆ ಮದ್ದು ಕೂಡ ಮಾಡ್ತೇನೆ.
ಹ್ಮ್ ಹ್ಮ್.
ಮನೆಮದ್ದು ಕೂಡ ಈ ಇದರಲ್ಲಿ ಮಕ್ಕಳಿಗೆ ಆಗುವಂಥ ಮನೆಮದ್ದು, ದೊಡ್ಡವರಿಗೆ ಅದು ಕೂಡ ಸಿಂಪಲಿ ಶೀತ ತಲೆನೋವು ಆ ಥರ ಮನೆಮದ್ದಿಂದ ಹಿಡಿದು ದೊಡ್ಡ ದೊಡ್ಡ ಈಗ ಸೊಂಟ ನೋವು, ಕಾಲು ನೋವು ಈ ಥರ ಎಣ್ಣೆ ಎಲ್ಲ ಮಾಡ್ತೇನೆ.
ಹ್ಮ್.
ಹಾಗೆ ಎಲ್ಲ ಥರದ ಮನೆಮದ್ದು ಮಾಡ್ತೇನೆ, ಹಾಗೆ ಎಲ್ಲ ಥರದ ಅಡುಗೆ ಕೂಡ ಮಾಡ್ತೇನೆ. ಅಡುಗೆಯಲ್ಲಿ ಸ್ಪೆಷಲ್ ಅಂತ ಹೇಳಿದರೆ ನಮ್ಮದು ಕರಾವಳಿಯಲ್ಲಿ ಮಾಡುವಂತಹ ಒಂದು ಸ್ಪೆಷಲ್ ಡಿಶಸ್.
ಕರಾವಳಿ.
ಅದಕ್ಕೋಸ್ಕರ ನಮ್ಮದು ಚಾನಲ್ ಹೆಸರು ಕರಾವಳಿ ಮಿರರ್ ಅಂತೇಳಿ ಇಟ್ಟಿದ್ದೇವೆ ನಾವು.
ಓಕೆ, ನಿಮಗೆ ಆ ಐಡಿಯಾ ಹೇಗೆ ಬಂತು ಮ್ಯಾಮ್, ನಾನು ಈ ಥರ ಒಂದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಬೇಕು, ಈ ಥರ ರೆಸಿಪಿ ಎಲ್ಲ ಮಾಡಬೇಕು ಅನ್ನುವಂಥದ್ದು?
ಐಡಿಯಾ ಅಂತ ಹೇಳಿ ಏನಿಲ್ಲ, ಒಂಥರ ಇದು ಹಾಬಿ ಥರನೇ ಸ್ಟಾರ್ಟ್ ಮಾಡಿರೋದು. ಮತ್ತು ಇದು ಕರಾವಳಿಯಲ್ಲಿ ನಾವು ನಾವಂದರೆ ಬ್ರಾಹ್ಮಿನ್ಸ್ ಆಗಿ ಆಗಿರೋದ್ರಿಂದ ತುಂಬ ಥರದ ರೆಸಿಪಿ ನಾವು ಮಾಡ್ತಾ ಇರ್ತೇವೆ.
ಹ್ಮ್ ಹ್ಮ್
ಅದು ಬೇರೆಯವರಿಗೆ ಕೂಡ ಕೆಲವೆಲ್ಲ ನಾವು ಮಾಡುವಂಥ ರೆಸಿಪಿ ಗೊತ್ತಾಗಲಿ ಅಂತ ಹೇಳಿ ಈ ತಂಬುಳಿ ಎಲ್ಲ ನಾವು ನಾವೇ ಜಾಸ್ತಿಯಾಗಿ ಮಾಡೋದು, ಬೇರೆಯವರಿಗೆಲ್ಲ ಗೊತ್ತಿರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂಥದ್ದೆಲ್ಲ ನಾನು ಜಾಸ್ತಿಯಾಗಿ ಮಾಡಿ ಅದನ್ನು ಶೇರ್ ಮಾಡಿ ಎಲ್ರಿಗೂ ಒಂಥರ ಅಂಥ ರೆಸಿಪಿ ಗೊತ್ತಾಗಲಿ ಅಂತ ಹೇಳಿ.
ಹ್ಮ್ ಆಯ್ತು.
ಮತ್ತು ಮನೆಮದ್ದು ಮಾಡೋ ಉದ್ದೇಶ ಅಂತ ಹೇಳಿದರೆ, ನನಗೆ ಮನೆಯಲ್ಲಿ ಅಮ್ಮ ಎಲ್ಲ ತುಂಬ ಮನೆಮದ್ದು ನನ್ನ ಮಗುವಿಗೆಲ್ಲ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಚಿಕ್ಕ ಇರಬೇಕಾದ್ರೆ ಈಗ ಬಜೆ ಪಿನರಿ ಆ ಥರದ್ದೆಲ್ಲ ಮನೆಮದ್ದು ಮಾಡ್ತಾಯಿದ್ರು. ಅದೆಲ್ಲ ನಮ್ಮ ಕಡೆಯವರಿಗೆ ಮಾತ್ರ ಗೊತ್ತಿರ್ತದೆ. ಈಗ ಬೇರೆ bengaluru ಕಡೆ ಅಥವಾ ಬೇರೆ ಹೆಚ್ಚಿನವರಿಗೆ ಆ ಥರ ಮನೆಮದ್ದು ಮಕ್ಕಳಿಗೆಲ್ಲ ಕೊಡ್ತೇವೆ ಅಂತೇಳಿ ಗೊತ್ತಿರೋದಿಲ್ಲ.
ಹೌದು
ಹಾಗಾಗಿ ಆ ಥರ ಎಲ್ಲ ಮಾಡಿ ನಾವು ಶೇರ್ ಮಾಡೋದ್ರಿಂದ ಹೆಚ್ಚಿನವರಿಗೆ ಆ ಇನ್ಫಾರ್ಮೇಷನ್ ಸಿಗ್ತದೆ.
ಹೌದು, ಉಪಯೋಗ ಸಹ ಆಗುತ್ತೆ.
ಒಂದು ಹಾಂ ಇನ್ಫಾರ್ಮೇಷನ್ ಸಿಗಲಿ ಅನ್ನೋ ರೀಸನಿಗೆ ಕೂಡ ಮಾಡೋದು.
ಎಸ್ ಮ್ಯಾಮ್, ನೀವು ಹೇಳಿದರೆ ಅದು ಹತ್ತು ನಿಮಿಷ ಟೈಮ್ ಬೇಕು ಬೇಯಲಿಕ್ಕೆ ಅಂತ. ಸೊ ಅದಕ್ಕಿಂತ ಮುಂಚೆ ನಾವು ಒಂದು ಸಣ್ಣ ವಿರಾಮ ತಗೊಂಡು ಬರೋಣ.
ಹ್ಞೂ ಹೌದು. ಹ್ಞೂ
ಎಸ್ ವೀಕ್ಷಕರೇ, ಇದೀಗ ಈ ನಮ್ಮ ಕರಾವಳಿ ಕಿಚನ್ ಕಾರ್ಯಕ್ರಮದಲ್ಲಿ ಸಣ್ಣದೊಂದು ವಿರಾಮ.
ಪಕ್ಕದ ಮನೆಗೆ ಫ್ರೆಶ್ ಆಗಿ ಬಂದಿರೋರು. Myself Paramesh.
Myself Pankaja.
This is for yourself.
Please take.
ಅದೇ ಗಾಳಿ, ಅದೇ ನೀರು, ನೀವು ಮಾತ್ರ ಬೀನ್ಸು, ನಾವು ಬೂದ್ ಗುಂಬಳ. How madam?
Madam, power star, super star, challenging star ಜೊತೆಗೆಲ್ಲ ಆಕ್ಟ್ ಮಾಡಿದಿರಲ್ಲ, ನಿಮ್ ಫೇವ್ರೆಟ್ ಸ್ಟಾರ್ ಯಾರು ಮೇಡಮ್?
Family star.
ಅವ್ರು ಯಾರು?
ಸಿನಿಮಾದಲ್ಲಿ ಕಷ್ಟದಲ್ಲಿರೋರ್ನ ಸ್ಟಾರ್ ಕಾಪಾಡ್ತಾರೆ. ನಮ್ ಫ್ಯಾಮಿಲಿ ಹೆಲ್ತ್ನ ಅಧಿಕ ವಿಟಮಿನ್ಸ್ ಇರೋ ಈ ಸ್ಟಾರ್ ಕಾಪಾಡ್ತಾರೆ. Sun Premium refine sunflower oil, family star.
ವಿರಾಮದ ಬಳಿಕ ಮಗದೊಮ್ಮೆ ಕರಾವಳಿ ಕಿಚನ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಮ್ಯಾಮ್, ಬೆಂದಿದೆಯಾ ಇದು?
ಚೆನ್ನಾಗಿ ಚೆನ್ನಾಗಿ ಬೇಯ್ತಾ ಉಂಟು ನೋಡಿ. ಫುಲ್ ಅದು ಹಾಲಲ್ಲೇ ಉಂಟಲ್ಲ, ಚೆನ್ನಾಗಿ ಬೇಯಬೇಕು, ಆವಾಗಲೇ ಟೇಸ್ಟ್ ಚೆನ್ನಾಗಿರ್ತದೆ.
ಹೌದು, ಸ್ಮೆಲ್ ಸಹ ಬರ್ತಾ ಉಂಟು.
ಇದೇನಾಗಬೇಕಂತ ಹೇಳಿದರೆ ಸ್ವಲ್ಪ ಈ ಅವಲಕ್ಕಿ ಹಾಕೋದ್ರಿಂದ ನಾವು ಪಾಯಸ ಉಂಟಲ್ಲ, ಸ್ವಲ್ಪ ಟೈಮ್ ಹೋದಾಗೆ ಗಟ್ಟಿ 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 ಆಗ್ತಾ ಬರ್ತದೆ.
ಹ್ಮ್ ಹ್ಮ್. ಹೌದು.
ಅಂದರೆ ಈ ಅವಲಕ್ಕಿ ಈ ನೀರಿನ ಅಂಶನ ತುಂಬ ಎಳ್ಕೊಳ್ತದೆ.
ಹ್ಮ್ ಹ್ಮ್.
ನೋಡಿ, ಬೇಯ್ ಇನ್ನೊಂದು ಐದು ನಿಮಿಷ ಆದರೂ ಬೇಯಬೇಕು. ಯಾಕಂತ ಹೇಳಿದರೆ ಸ್ವಲ್ಪ ಇದು ಅವಲಕ್ಕಿ ಇನ್ನೂ ಕೂಡ ನೆನಿಬೇಕು.
ಹ್ಮ್ ಹ್ಮ್.
ನಾನಿಲ್ಲಿ ಒಂದು ಲೋಟ ತಗೊಂಡು ನಾನಿಲ್ಲಿ ಒಂದು ಲೋಟ ಅವಲಕ್ಕಿಯನ್ನು ತಗೊಂಡು ಮಾಡಿದ್ದೇನೆ. ಅದು ನಿಮಗೆ ಮನೆಯಲ್ಲಿ ಉಂಟಲ್ಲ, ಒಂದು ಮೂರರಿಂದ ನಾಲ್ಕು ಜನ ಇದ್ದರೆ ಸಾಕಾಗ್ತದೆ.
ಹ್ಮ್.
ತುಂಬ ಕ್ವಾಂಟಿಟಿಯದ್ದು ತುಂಬ ಜನ ಇದ್ದಾಗ ಮಾಡಬೇಕಾಗ್ತದೆ. ಆವಾಗ ಒಂದು ನಿಮಗೆ ಮನೆಯಲ್ಲಿ ಒಂದು ಎರಡು ಲೋಟ ತಗೊಂಡು ತುಂಬ ಜನ ಇದ್ದರೆ ಆ ಥರ ಮಾಡ್ಕೋಬೋದು.
ಹ್ಮ್.
ನಾನು ಹೇಳಿದ ಕ್ವಾಂಟಿಟಿಗಿಂತ ಸ್ವಲ್ಪ ಡಬಲ್ ಮಾಡಿಕೊಂಡು ಮಾಡ್ಕೋಬೋದು. ಈ ರೆಸಿಪಿ ಮಾತ್ರ ಎಲ್ರಿಗೂ ಇಷ್ಟ ಆಗ್ತದೆ. ಯಾಕಂತ ಹೇಳಿದರೆ ಚಿಕ್ಕ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಈ ರೆಸಿಪಿ ಎಲ್ಲ.
ಹೌದು, ಸಿಹಿ ಅಂದ್ರೆ ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಇರುತ್ತೆ ಅಂಥದ್ರಲ್ಲಿ ಅದರಲ್ಲೇ ಒಂದು ಸ್ಪೆಷಲ್ ಆದಂಥ ವೆರೈಟಿ ಇದು.
<laughs> ಅದೇ
ಮನೆಯಲ್ಲಿ ಹೇಗೆ ಹೇಗೆ ರೆಸ್ಪಾನ್ಸ್ ಇದೆ ಮ್ಯಾಮ್ ನಿಮ್ಮ ಯೂಟ್ಯೂಬ್ ಚಾನಲ್ಗೆಲ್ಲ, ನಿಮ್ಮ ಅಡುಗೆಗೆಲ್ಲ?
ಮನೆಯವರಿಗೆ ಖುಷಿ ಇದೆ.
ಖುಷಿ ಇದೆ, ಹೆಲ್ಪ್ ಎಲ್ಲ ಮಾಡ್ತಾರೆ?
ಮನೇಲಿ ಅಂದರೆ ನಂದು ಅಮ್ಮ ತುಂಬ ಹೆಲ್ಪ್ ಮಾಡ್ತಾರೆ.
ಹ್ಮ್.
ಅಂದರೆ ಆ್ಯಕ್ಚುಲಿ ನಂದು ಅಮ್ಮನ ಮನೇಲಿ ನಾನು ಮಾಡುವಂಥದ್ದು ಇದು ವೀಡಿಯೋಸ್ ಎಲ್ಲ, ಹಾಗಾಗಿ ಅಮ್ಮ ತುಂಬ ಹೆಲ್ಪ್ ಮಾಡ್ತಾರೆ.
ಹ್ಮ್.
ಅಂದರೆ ಮಗು ಉಂಟಲ್ಲ, ಮಗುವನ್ನು ನೋಡ್ಕೊಳ್ಳಿಕ್ಕೆ ಒಂದು ಜನ ಬೇಕು.
ಹೌದು.
ಮಗುವನ್ನು ನೋಡಿಕೊಂಡು ನನಗೆ ಹೆಲ್ಪ್ ಎಲ್ಲ ಮಾಡ್ತಾರೆ. ಮತ್ತು ಮನೆಮದ್ದು ಹೆಚ್ಚಾಗಿ ನಾನು ಅಮ್ಮನಿಂದಲೇ ಕಲ್ತಿರುವಂಥದ್ದು.
ಹ್ಮ್.
ಮಗುವಿಗೆಲ್ಲ ಮಾಡಿ ಕೊಡ್ತಾಯಿದ್ರು. ಮತ್ತು ಈ ಮಕ್ಕಳು ತಿನ್ನುವಂಥ ಈಗ ಆರು ತಿಂಗಳಿಂದ ಒಂದು ಐದು ವರ್ಷ ತನಕ ಚಿಕ್ಕ ಮಕ್ಕಳಿಗೆ ಒಂದು ತುಂಬ ಡೆಲಿಕೇಟ್ ಆಗಿರುವಂಥ ಫುಡ್ ಕೊಡಬೇಕಾಗ್ತದೆ.
ಹ್ಮ್.
ಅಂಥ ಫುಡ್ಡೆಲ್ಲ ನಾನು ಕಲ್ತಿರೋದೇ ಅಮ್ಮನಿಂದ. ಅಂದರೆ ಈ ರಾಗಿ ಪಲ್ಯ ಮತ್ತು ಈ ಪ್ರೋಟೀನ್ ಪೌಡರ್, ಹಾಗೆ ಸುಮಾರು ಬಗೆಯದ್ದು ಮಕ್ಕಳಿಗೆ ಕೊಡುವಂಥ ಫುಡ್ ಅಮ್ಮ ನನಗೆ ಹೇಳಿಕೊಡ್ತಿದ್ರಲ್ಲ, ಅದನ್ನೇ ನಾನು ಯೂಟ್ಯೂಬ್ ಚಾನಲ್ಗೆ ಹಾಕಿ ಎಲ್ರಿಗೂ ಇದು ಮಾಡ್ತಿದ್ದೆ.
ಹ್ಮ್. ಹ್ಮ್.
ಅದಕ್ಕೆ ನನಗೆ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ.
ಓಕೆ.
ಅಂದರೆ ಬೇರೆಯವರೆಲ್ಲ ನನ್ನ ಹತ್ರ ಆ ಇದು ಐಟಮ್ಸನ್ನು ಇದು ಡಿಮಾಂಡ್ ಮಾಡ್ತಿದ್ರು.
ಹ್ಮ್.
ಅಂದರೆ ನಮಗೆ ಕೂಡ ಬೇಕು, ನಮಗೆ ಸೇಲ್ ಮಾಡ್ತೀರಾ ಅಂತ ಹೇಳಿ ಅಂತ ಕೇಳಿದವ್ರಿಗೆ ನಾನು ಕೊಟ್ಟಿದ್ದೇನೆ.
ಸೇಲ್ ಕೊಡ್ತೀರಿ ನೀವು?
ಹಾಂ, ಸೇಲ್ ಕೂಡ ಮಾಡಿದ್ದೇನೆ ನಾನು. ಹಾಗೆ ಇದು ಪಾಯಸ ಆಗಿದೆ.
ಹ್ಮ್.
ಇನ್ನು ನಾನು ಇದಕ್ಕೆ ರೆಡಿ ಮಾಡಿಟ್ಟಂತಹ ಬೆಲ್ಲದ ನೀರು ನೋಡಿ, ಬೆಲ್ಲ ಪಾಕ ಏನು ಮಾಡಲಿಲ್ಲ, ನೀರು ಮಾತ್ರ, ಅದನ್ನು ಹಾಕ್ಕೊಳ್ತೇನೆ.
ಹ್ಮ್. ಹ್ಮ್.
ಇದೊಂದು ಅರ್ಧ ಲೋಟದಷ್ಟು ಬೆಲ್ಲದ ನೀರು ಹಾಕಿದರೆ ಸಾಕು.
ಹ್ಮ್.
ಅಂದರೆ ಸಿಹಿ ನೋಡ್ಕೊಂಡು ಹಾಕೋಬೇಕು, ತುಂಬ ಸಿಹಿ ಆದರೆ ಒಳ್ಳೆಯದಾಗೋದಿಲ್ಲ.
ಹ್ಮ್. ಯೂಶ್ವಲಿ ಪಾಯಸಕ್ಕೆಲ್ಲ ಕೆಲವರು ಸಕ್ಕರೆಯನ್ನ ಬಳಸ್ತಾರಲ್ಲ ಮ್ಯಾಮ್, ಇದನ್ನ ಬೆಲ್ಲದಿಂದ ಮಾಡುವಂಥ.
ಹಾಂ ಹಾಂ ಬೆಲ್ಲದಿಂದ ಮಾಡುವಂಥ ಪಾಯಸ ಇದು. ಇನ್ನು ಇದಕ್ಕೆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಳ್ಳುವ.
ಅದು ಬೇಯ್ತಾ ಇರುವಾಗನೇ ಹಾಕುವಂಥ.
ಹಾಂ, ಬೇಯ್ತಾ ಇರುವಾಗಲೇ ಹಾಕುವ. ಬೇಯ್ತಾ ಇದ್ದಾಗ ಹಾಕೊಂಡ್ರೆ ಫುಲ್ ಒಟ್ಟಿಗೆ ಫ್ರೈ ಆಗ್ತದೆ.
ಹ್ಮ್.
ನೋಡಿ, ಇದಾಗಿದೆ.
ಹ್ಮ್.
ಇದರ ನೀರಿನ ಅಂಶ ಕೂಡ ಕಡಿಮೆ ಆಗಿದೆ ನೋಡಿ. ಅಂದರೆ ಹಾಲು ಹಾಕಿದ್ದು ಸ್ವಲ್ಪ ಕಡಿಮೆ ಆಗ್ತಾ ಬಂದಿದೆ, ಬೆಲ್ಲದ ಪಾಕ ಕೂಡ ಸೇರಿಸಿದೆ, ಸ್ವಲ್ಪ ನೀರಿನ ಅಂಶ ಅಂದರೆ ಅಷ್ಟು ಎಳ್ಕೊಳ್ತದೆ ಈ ಅವಲಕ್ಕಿ.
ಓಕೆ. ಹ್ಮ್.
ಹಾಗಾಗಿ ಇದರದ್ದು ಎಲ್ಲ ನೀರಿನ ಅಂಶ ಕಡಿಮೆ ಆಗ್ತಾ ಬಂದಿದೆ. ಇಷ್ಟಾದರೆ ಸಾಕು.
ಸಾಕು.
ಹ್ಞೂ, ನಮ್ಮ ಗೌರಿ ಹಬ್ಬಕ್ಕೆ ಪಾಯಸ ರೆಡಿಯಾಗಿದೆ.
ಓಕೆ ಮ್ಯಾಮ್, ಸರ್ವ್ ಮಾಡುವ.
ಅದನ್ನಿನ್ನು ಬೇರೆ ಒಂದು ಬಟ್ಲಿಗೆ ಹಾಕಿ ಸರ್ವ್ ಮಾಡುವ.
ಎಸ್, ಅವಲಕ್ಕಿ ಪಾಯಸ ರೆಡಿ ಆಗಿದೆ ಮ್ಯಾಮ್. ಎಸ್ ವೀಕ್ಷಕರೇ, ರುಚಿ ರುಚಿಯಾದಂಥ ಅವಲಕ್ಕಿ ಪಾಯಸ ರೆಡಿ ಆಗಿದೆ. ಇದು ಹೇಗಿದೆ ಅಂತ ನಾನು ತಿಂದು ನೋಡ್ತೀನಿ. ಅದಕ್ಕಿಂತ ಮುಂಚೆ ಹೇಗೆ ಮಾಡ್ಕೊಂಡು ಬಂದರು ಅನ್ನೋದನ್ನು ರೀಕ್ಯಾಪ್ ನೋಡ್ಕೊಂಡು ಬನ್ನಿ.
ಅವಲಕ್ಕಿ ಪಾಯಸ ಮಾಡಲು ಬೇಕಾಗುವ ಸಾಮಗ್ರಿಗಳು: ದಪ್ಪ ಅವಲಕ್ಕಿ ಒಂದು ಕಪ್, ಬೆಲ್ಲ ಅರ್ಧ ಕಪ್, ತುಪ್ಪ ಎರಡರಿಂದ ಮೂರು ಚಮಚ, ಒಣದ್ರಾಕ್ಷಿ ಐದರಿಂದ ಆರು, ಬಾದಾಮಿ ಐದರಿಂದ ಆರು, ಗೋಡಂಬಿ ಐದರಿಂದ ಆರು, ಹಾಲು ಎರಡು ಕಪ್. ಅವಲಕ್ಕಿ ಪಾಯಸ ಮಾಡುವ ವಿಧಾನ: ಮೊದಲಿಗೆ ಒಲೆಯ ಮೇಲೆ ಒಂದು ಬಾಣಲೆ ಇಟ್ಟು ಅದಕ್ಕೆ ಅರ್ಧ ಕಪ್ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಕುದಿಸಿ. ನಂತರ ಇನ್ನೊಂದು ಬಾಣಲೆಯನ್ನ ಒಲೆಯ ಮೇಲೆ ಇಟ್ಟು ಅದಕ್ಕೆ ಎರಡರಿಂದ ಮೂರು ಚಮಚದಷ್ಟು ತುಪ್ಪ ಹಾಕಿ ಅದು ಬಿಸಿಯಾದ ತಕ್ಷಣ ಒಣದ್ರಾಕ್ಷಿ, ಬಾದಾಮಿ, ಗೋಡಂಬಿಯನ್ನ ಹಾಕಿ ಚೆನ್ನಾಗಿ ಹುರಿದು ಎತ್ತಿಟ್ಟುಕೊಳ್ಳಿ. ಇನ್ನು ತುಪ್ಪ ಹಾಕಿದ ಬಾಣಲೆಯಲ್ಲಿ ಒಂದು ಕಪ್ ಅವಲಕ್ಕಿಯನ್ನ ಹಾಕಿ ಹುರಿದುಕೊಳ್ಳಿ. ಹುರಿದ ಅವಲಕ್ಕಿಗೆ ಎರಡು ಕಪ್ ಹಾಲನ್ನ ಸೇರಿಸಿ ಹತ್ತು ನಿಮಿಷ ಬೇಯಲು ಬಿಡಿ. ಇನ್ನು ಆಗಲೇ ಹುರಿದ ಬೆಲ್ಲದ ನೀರನ್ನ ಚೆನ್ನಾಗಿ ಸೋಸಿ ಹತ್ತು ನಿಮಿಷಗಳ ಕಾಲ ಬೇಯಿಸಿಕೊಂಡ ಅವಲಕ್ಕಿಯ ಜೊತೆ ಸೇರಿಸಿಕೊಂಡು ಜೊತೆಗೆ ಹುರಿದ ಡ್ರೈ ಫ್ರೂಟ್ಸ್ಗಳನ್ನ ಹಾಕಿ ಕುದಿಸಿದ ನಂತರ ಸರ್ವಿಂಗ್ ಬೌಲಿಗೆ ಹಾಕಿದರೆ ರುಚಿ ರುಚಿಯಾದ ಅವಲಕ್ಕಿ ಪಾಯಸ ಸವಿಯಲು ಸಿದ್ಧ.
ಎಸ್ ವೀಕ್ಷಕರೇ, ನನ್ನ ಕೈಯಲ್ಲಂತೂ ಅವಲಕ್ಕಿ ಪಾಯಸ ರೆಡಿ ಆಗಿದೆ. ಹೇಗಿದೆ ಅಂತ ನಾನು ಟೇಸ್ಟ್ ಮಾಡಿ ನೋಡ್ತೀನಿ. ಮ್ಯಾಮ್, ತುಂಬಾ ಚೆನ್ನಾಗಿದೆ. ತುಪ್ಪ ಹಾಕಿ ತುಪ್ಪ ಹಾಕಿದ್ದೀರಲ್ಲ, ಅದ್ರ ಜೊತೆಗೆ ಅವಲಕ್ಕಿ ಸಹ ಬಾಯಿಗೆ ಸಿಗುತ್ತೆ ಅಲ್ವಾ?
Thank you. ಹ್ಞೂ,
ಸೊ ತುಂಬಾ ರುಚಿಯಾಗಿದೆ. ನೀವಾಗಲೇ ಹೇಳ್ದಾಗೆ ಚಿಕ್ಕ ಮಕ್ಕಳಿಗಂತೂ ತುಂಬಾನೇ ಇಷ್ಟ ಆಗ್ಬೋದು ಯಾರೆಲ್ಲ ಸಿಹಿಯನ್ನ ಇಷ್ಟಪಡ್ತಾರೆ. ಸೊ ನಿಮ್ಗೆ ಹೇಗೆ ಅನಿಸ್ತು ಮ್ಯಾಮ್ ಈ ಥರ ಒಂದು ತಿಂಡಿ ಮಾಡಿ?
ನನಗೆ ಖುಷಿ, ಯಾಕಂತ ಹೇಳಿದರೆ ಇದುಂಟಲ್ಲ ತುಂಬ ಸುಲಭಕ್ಕೆ ಆಗ್ತದೆ, ಬೇಗ ಮಾಡ್ಬೋದು. ಮತ್ತು ಇದು ಈ ಪಾಯಸ ಉಂಟಲ್ಲ, ಮಾಡಬೇಕಾದ್ರೆ ಬೆಲ್ಲ ಹಾಕಿ ಮಾಡ್ತೇವೆ ನೋಡಿ, ಅದು ಸ್ವಲ್ಪ ಸ್ಪೆಷಲ್ ಆಗಿರ್ತದೆ. ಹಾಲಿಗೆ ಲಾಸ್ಟಿಗೆ ಬೆಲ್ಲ ಹಾಕಿದರೆ ಏನು ತೊಂದರೆ ಇಲ್ಲ, ಅದು ಪಾಯಸ ಒಳ್ಳೆಯದು ಬರ್ತದೆ ಹಾಗೆ.
Yes ma'am, thank you so much. ಈ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇಷ್ಟು ಅದ್ಭುತವಾದಂತಹ ಸಿಹಿ ತಿಂಡಿಯನ್ನು ನಮಗೋಸ್ಕರ ಮಾಡಿದ್ರಿ. So thank you so much ma'am. And ಅದೇ ರೀತಿ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇಷ್ಟು ಅದ್ಭುತವಾದಂತಹ ತಿಂಡಿಯನ್ನು ಮಾಡ್ದ ಮಾಡಿದ್ದಕ್ಕಾಗಿ ನಿಮಗೋಸ್ಕರ Sun Premium refine sunflower oil. So ನೀವು ಕೂಡ ಮನೆಯಲ್ಲಿ ಇದೇ ಆಯಿಲನ್ನು ಬಳಸಿ ತಿಂಡಿ ತಿನಿಸುಗಳನ್ನೆಲ್ಲ ಮಾಡಿ.
Thank you ma'am.
ಇದಾಗಿತ್ತು ಗೌರಿ ಗಣೇಶ ಹಬ್ಬದ ವಿಶೇಷ ಸಂಚಿಕೆ. ಇಂತಹದೇ ಇನ್ನೊಂದು ವಿಶೇಷ ಸಂಚಿಕೆಯಲ್ಲಿ ನಾನು ಸಿಗ್ತೀನಿ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ ಅಭಿಮತ, ಇದು ಜನಮನದ ನಾಡಿಮಿಡಿತ.